ಓಂ ಪಣಾಮಣಿ ಗುಣೋಪೇತಂ ತಪ್ತ ಕಾಂಚನ ಸನ್ನಿಭಂ ಧ್ಯಾಯಾಮಿ ಪನ್ನಗಾಧೀಶ ಪಾತಾಳಾತಳ ಸುಸ್ಥಿತಂ. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ಮನೋರಾಧ್ಯ ಗುರೂಜಿ ಕಡೆಯಿಂದ ಮಂಗಳವಾರದ ಶುಭೋದಯ. ಇವತ್ತು ಬೆಳಿಗ್ಗೆ ನವಮಿ ತಿಥಿ ಇರುತ್ತೆ, ಆನಂತರ ದಶಮಿ ತಿಥಿ ಪ್ರಾರಂಭ ಆಗುತ್ತೆ. ಇವತ್ತು ಉತ್ತರ ಭಾದ್ರ ನಕ್ಷತ್ರ ಇದೆ. ಯಾವ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ಮಕ್ಕಳಿಗೆ ಪದೇ ಪದೇ ಬಾಲಗ್ರಹ ಸಮಸ್ಯೆ ಆಗ್ತಾ ಇದೆ, ಮಕ್ಕಳು ಹಠ ಮಾಡ್ತಾರೆ, ಹಾಲು ಕುಡಿಯಲ್ಲ, ಚಂಡಿ ಹಿಡಿತಾರೆ, ನಿದ್ದೆ ಮಾಡಲ್ಲ, ಈ ರೀತಿ ಸಮಸ್ಯೆ ಇರ್ತಕ್ಕಂಥವ್ರು ನಾನು ಇವತ್ತು ಹೇಳ್ತಕ್ಕಂಥ ಒಂದು ಚಿಕ್ಕ ಪರಿಹಾರನ ಮನೆಯಲ್ಲಿ ಮಾಡ್ಕೊಂಡ್ರೆ ನಿಮ್ಮ ಮಗು ಬಂದಿರತಕ್ಕಂಥ ಎಲ್ಲ ರೀತಿ ಬಾಲಗ್ರಹ ದೋಷ, ದೃಷ್ಟಿದೋಷ ಎಲ್ಲ ನಿವಾರಣೆ ಆಗಿ ಮಗು ಆನಂದವಾಗಿ ಹಾಲು ಕುಡಿಯುತ್ತೆ ಮತ್ತೆ ಶಾಂತ ರೀತಿಯಲ್ಲಿ ವರ್ತಿಸಿ ಒಳ್ಳೆ ನಿದ್ದೆ ಮಾಡುತ್ತೆ. ಆ ವಿಷಯವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತು ಚತುರ್ಥಾಧಿಪತಿ ಬಂದು ಹನ್ನೆರಡನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗೋದ್ರಿಂದ ಮೇಷರಾಶಿಯವರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಸಾಲ ಬಾಧೆಯಿಂದ ವಾಹನ ಮಾರತಕ್ಕಂಥ ಸಂಭವ ಇದೆ. ಸಾಲ ಕೊಡ್ಲಿಕ್ಕೆ, ಸಾಲ ತೀರಿಸ್ಲಿಕ್ಕೆ ನೀವು ನೀವು ಬಳಸ್ತಕ್ಕಂಥ ವಾಹನವನ್ನ ಮಾರೋ ಸಂಭವ ಬರ್ಬೋದು. ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಯಾರ ಯಾರ ಹತ್ರನೂ ಸಹ ಸಲಹೆ ಸೂಚನೆ ತಗೋಬಾರ್ದು. ಯಾರ ಹತ್ರ ಸಜೆಷನ್ ತಗೊಂಡ್ರೆ ಅದ್ ನಿಮ್ಗೆ ವರ್ಕೌಟ್ ಆಗಲ್ಲ, ಅದರಿಂದ ನಿಮ್ಗೆ ತೊಂದರೆ ಆಗೋದ್ರಿಂದ ಸ್ವಲ್ಪ ಇವತ್ತು ಯಾರು ಸಹ ಸಲಹೆ ಸೂಚನೆಗಳನ್ನ ಬೇರೆಯವ್ರ ಕಡೆಯಿಂದ ತಗೋಬಾರ್ದು. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳಕ್ ಆಗಲ್ಲ. ಹಣದ ವಿಚಾರದಲ್ಲಿ, ಇಲ್ಲ ಬರ್ತೀನಿ ಅನ್ನೋ ವಿಚಾರದಲ್ಲಿ, ಇವತ್ತು ಭೇಟಿ ಆಗ್ತೀನಿ ಅನ್ನೋ ವಿಚಾರದಲ್ಲಿ ಇವತ್ತು ಕೊಟ್ಟ ಮಾತನ್ನ ನೀವು ಉಳಿಸ್ಕೊಳಕ್ ಆಗಲ್ಲ. ಅದು ಸ್ವಲ್ಪ ನಿಮ್ಗೆ ತೊಂದರೆ ಆಗತ್ತೆ. ಅದಾದ ನಂತರ ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಆರು. ಇವತ್ತಿನ ದೋಷ ಪರಿಹಾರಕ್ಕೆ ಗ್ರಾಮ ದೇವತಾ ಗ್ರಾಮ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆನ ಮಾಡಿಸೋದ್ರಿಂದ ಎಲ್ಲ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ತೃತೀಯಾಧಿಪತಿ ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮನೆ ಬದಲಾವಣೆಯನ್ನ ಯೋಗ ಇದೆ. ಯಾರಾದ್ರೂ ಮನೆ ಚೇಂಜ್ ಮಾಡಬೇಕು ಅಂತಿದ್ರೆ ಮನೆ ಬದಲಾವಣೆ ಮಾಡ್ತಕ್ಕಂಥ ಒಂದು ಸಂಭವ ಇದೆ. ಯಾರಾದ್ರೂ ಬಾಡಿಗೆ ಮನೆ ಹುಡುಕ್ತಾ ಇದ್ರೆ ಬಾಡಿಗೆ ಮನೆ ಸಿಗ್ತಕ್ಕಂಥ ಸಂಭವ ಇವತ್ತು ನಿಮ್ಗಾಗುತ್ತೆ. ಇವತ್ತು ಹಳೆಯ ಸ್ನೇಹಿತರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ನಿಮ್ದಾಗುತ್ತೆ. ಇವತ್ತು ಇವತ್ತು ಪೇಂಟಿಂಗ್ ಕೆಲಸ ಮಾಡ್ತಕ್ಕಂಥವ್ರು, ಪೇಂಟಿಂಗ್ ಪೇಂಟ್ಗಳನ್ನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ವಿಶೇಷವಾಗಿ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಕೃಷಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಏಳು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಹಣದ ವ್ಯವಹಾರದಲ್ಲಿ ನಿಮಗೆ ಮೋಸ ಆಗ್ತಕ್ಕಂಥ ಸಂಭವದಿಂದ ವ್ಯವಹಾರವನ್ನ ಮಾಡ್ಬೇಕಾದ್ರೆ ಹಣದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಮಾತಿನಿಂದ ತೊಂದರೆ ಅಂತಿರೋದ್ರಿಂದ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಬಾಸ್ ಬಗ್ಗೆ ಮಾತಾಡೋದು, ನಿಮ್ಮ ಕೊಲೀಗ್ ಬಗ್ಗೆ ಮಾತಾಡೋದ್ರಿಂದ ಸ್ವಲ್ಪ ನಿಮ್ಗೆ ತೊಂದರೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ವಾಹನ ಭಯ ಅಂತಿರೋದ್ರಿಂದ ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ರೋಡ್ ಕ್ರಾಸ್ ಮಾಡೋದು, ಎಚ್ಚರಿಕೆಯಿಂದ ಓಡಾಡೋದನ್ನ ಮಾಡಬೇಕು. ಇವತ್ತು ಕುತ್ತಿಗೆ ನೋವು ಮತ್ತೆ ಜ್ವರದ ಸಮಸ್ಯೆ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಆರು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮನೆಗೇನಾದ್ರೂ ಹೊಸ ವಸ್ತು ತರಬೇಕು ಅಂತಿದ್ರೆ ಇವತ್ತು ಆರಾಮಾಗಿ ಹೊಸ ವಸ್ತು ತರ್ಬೋದು. ಇವತ್ತು ಹೊಸ ವಸ್ತು ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಅತ್ಯಂತ ಅಧಿಕ ಅಂತ ಅಂಕ ಬರ್ತಕ್ಕಂಥ, ಅಧಿಕ ಲಾಭ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಡ್ರೈವರ್ಗಳಿಗೆ, ರೈತರಿಗೆ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ತಂದೆಯ ಕಡೆಯಿಂದ ಮಗಳ ಮತ್ತೆ ಮಗನ ವಿವಾಹ ವಿಷಯದಲ್ಲಿ ಅತ್ಯಂತ ಶುಭ ಸುದ್ದಿ ಬರ್ತಕ್ಕಂಥ ಸಂಭವ ಇದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ನಾಲ್ಕು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ತಂದೆಯ ಆಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ತಂದೆ ಅಧಿಕ ಕೆಲಸ ಮಾಡಿ ಸುಸ್ತಾಗೋದು, ಇಲ್ಲ ದೂರ ಪ್ರಯಾಣ ಮಾಡಿ ಸುಸ್ತಾಗುವಂತ ಸಂಭವ ಇರೋದ್ರಿಂದ ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇವತ್ತು ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ನೀರಾವರಿ ಐಟಮ್ಸ್ಗಳು ಮಾರ್ತಕ್ಕಂಥ ಅಂಗಡಿಯವರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಹಾಸಿಗೆ, ಮಂಚ ಈ ರೀತಿ ಫರ್ನಿಚರ್ ಮಾರ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ನಿಮ್ಮ ಹತ್ರ ಕೆಲಸ ಮಾಡ್ತಕ್ಕಂಥ ಹುಡುಗರು ಹಣದ ವಿಷಯದಲ್ಲಿ ನಿಮ್ಗೆ ಮೋಸ ಮಾಡೋ ಸಂಭವ ಇರೋದ್ರಿಂದ ಸ್ವಲ್ಪ ಕೆಲಸ ಮಾಡ್ತಕ್ಕಂಥ ಹುಡುಗರ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶಿವನ ದೇವಸ್ಥಾನಕ್ಕೆ ವಿಭೂತಿಯನ್ನ ಕೊಟ್ಟು ಅರ್ಚನೆ ಮಾಡಿಸೋದ್ರಿಂದ ನಿಮಗೆ ಬಂದಿರತಕ್ಕಂಥ ಎಲ್ಲಾ ದೋಷಗಳು ನಿವಾರಣೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಿಗೆಲ್ಲ ಮದುವೆ ಆಗಿಲ್ವಲ್ಲ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ವಿವಾಹ ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ಗಾಗಿದೆ. ಇವತ್ತು ಸ್ತ್ರೀಯರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಹೆಣ್ಮಕ್ಳು ಏನಾದ್ರು ತಗೋಬೇಕು ಅಂತಂದ್ರೆ, ಎಲ್ಲಿಗಾನ ಹೋಗ್ಬೇಕು ಅಂತಂದ್ರೆ ಇವತ್ತು ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ನಿಮ್ಗೇನಾದ್ರೂ ಸ್ವಂತ ಮನೆ ಬೇಕು ಅನ್ನೋ ಕನ್ಸಿದ್ರೆ ಇವತ್ತು ನೀವು ಅದನ್ನ ಈಡೇರಿಸ್ಕೋಬಹುದು. ಇವತ್ತು ಒಳ್ಳೆ ಶುಭ ದಿನ ಇದೆ. ಸ್ವಂತ ಮನೆ ತಗೊಂಡ್ಲಿಕ್ಕೆ ಇಲ್ಲ ಸ್ವಂತ ಮನೆ ಕಟ್ಟಕ್ ಪ್ರಾರಂಭ ಮಾಡ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ ಅಂತ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಯಾತ್ರನ ಸಾಲ ಇಸ್ಕೊಂಡಿದ್ರೆ, ಅವ್ರ ಹತ್ರ ಸಾಲಕ್ಕೆ ಶೂರಿಟಿ ತಗೊಂಡಿದ್ರೆ ಅವರು ನಿಮ್ಗೆ ಇವತ್ತು ಜಗಳ ಆಡ್ತಕ್ಕಂಥ ಸಂಭವ ಇದೆ. ಸಾಲ ವಾಪಸ್ ಕೊಡು ಅನ್ನೋ ಕಾರಣಕ್ಕೋ ಇಲ್ಲ ಸಾಲ ತೀರ್ಸು ಅನ್ನೋ ಕಾರಣಕ್ಕೋ ನಿಮ್ಮ ಆಫೀಸ್ನಲ್ಲಿ ಇರ್ತಕ್ಕಂಥ ಫ್ರೆಂಡ್ಸ್ ಜೊತೆ ಜಗಳ ಆಡ್ತಕ್ಕಂಥ ಸಂಭವ ಇವತ್ತು. ಇದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಅಣ್ಣ ತಮ್ಮಂದ್ರಿಗೆ ಮನಸ್ತಾಪ ಬರ್ತಕ್ಕಂಥ ಸಂಭವ ಇರೋದ್ರಿಂದ ಅಣ್ಣ ತಮ್ಮಂದ್ರ ಜೊತೆ ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಇವತ್ತು ಅಪಘಾತ ಭಯ ಅಂತ ಇರೋದ್ರಿಂದ ವಾಹನವನ್ನ ಓಡಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಓಡಿಸ್ಬೇಕು. ಇವತ್ತು ಕುಟುಂಬದವರ ಆರೋಗ್ಯದಲ್ಲಿ ಏರುಪೇರು ಅಂತ ಬಂದಿರೋದ್ರಿಂದ ಕುಟುಂಬದವರ ಆರೋಗ್ಯದಲ್ಲಿ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ದೇವಿ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಎಲ್ಲಾ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇವತ್ತು ಭಾಗ್ಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ತಂದೆಯ ಆಸ್ತಿ ಅಥವಾ ಮನೆಯಿಂದ ನಿಮಗೆ ಲಾಭ ಬರ್ತಕ್ಕಂಥ ಸಂಭವ ಇವತ್ತು ಇದೆ. ಇವತ್ತು ಯಾರೆಲ್ಲ ವೃದ್ಧಾಶ್ರಮ ನಡೆಸ್ತಾ ಇದ್ದೀರಾ, ಅನಾಥಾಶ್ರಮ ನಡೆಸ್ತಿದ್ದೀರಾ ಅಂತವ್ರಿಗೆ ಇವತ್ತು ವಿಶೇಷವಾಗಿ ಧನ ಸಹಾಯ ಸಿಗ್ತಕ್ಕಂಥ ದಿನ ಇವತ್ತು ಆಗುತ್ತೆ. ಇವತ್ತು ಸ್ತ್ರೀಯರೊಡನೆ ಜಗಳ ಅಂತ ಬಂದಿರೋದ್ರಿಂದ ಹೆಣ್ಮಕ್ಳ ಜೊತೆ ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹರಿಸಬೇಕು. ಇವತ್ತು ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಅಂತ ಬಂದಿರೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನ ಆಗಿರೋದ್ರಿಂದ ಹೋಮ್ ಲೋನ್ ತೊಂದರೆ. ಯಾರಾದ್ರೂ ಮನೆ ಕಟ್ಟಕ್ ಸಾಲ ಮಾಡಿದ್ರೆ, ಮನೆ ಮೇಲೆ ಸಾಲ ಮಾಡಿದ್ರೆ ಅದರಿಂದ ನಿಮ್ಗೆ ತೊಂದರೆ ಆಗ್ತಕ್ಕಂತ ಸಂಭವ ಇದೆ. ಅದಾದ ನಂತರ ಸ್ನೇಹಿತರೊಂದಿಗೆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರಲ್ಲ ಇವತ್ತು. ಇವತ್ತು ಅಣ್ಣ ತಮ್ಮಂದ್ರ ಜೊತೆ ಹಣದ ವಿಷಯಕ್ಕೆ, ಆಸ್ತಿ ವಿಷಯಕ್ಕೆ, ಭೂಮಿ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥ, ಜಗಳ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಆರೋಗ್ಯದಲ್ಲೂ ಸಹ ಏರುಪೇರು ಆಗೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಿ. ಇವತ್ತು ಕಡಲೆಕಾಳನ್ನ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಗಣಪತಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ನಿಮ್ಮ ದೋಷಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಮೂರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ಅಣ್ಣ ತಮ್ಮಂದ್ರಿಂದ ಅಥವಾ ನಿಮ್ಮ ಹೆಂಡತಿ ಕಡೆಯಿಂದ ನಿಮ್ಗೆ ಇವತ್ತು ಹಣ ಸಹಾಯ ಸಿಗುತ್ತೆ. ಮನೆ ಕೆಲಸ ಏನಾದ್ರೂ ಅರ್ಧಕ್ಕೆ ನಿಂತೋಗಿದ್ರೆ ಅದು ಕಟ್ಟಡ ಕೆಲಸ ಪ್ರಾರಂಭ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗುತ್ತೆ. ಇವತ್ತು ನಿಮ್ಮ ಆತ್ಮೀಯರು, ಸ್ನೇಹಿತರು ನಿಮ್ಗೆ ವಾಹನ ಸೌಕರ್ಯ ಮಾಡ್ಕೊಡ್ತಾರೆ. ಏನಾದ್ರು ಐಟಮ್ಸ್ ತರಬೇಕು ಅಂತಂದ್ರೆ, ಏನಾದ್ರು ತರಬೇಕು ಅಂತಂದ್ರೆ ಅವರೇ ಕರ್ಕೊಂಡು ಕರ್ಕೊಂಬರಂತ ಒಂದು ವಾಹನ ಯೋಗ ನಿಮ್ಗೆ ಇವತ್ತು ಸಿಗುತ್ತೆ. ಇವತ್ತು ಬೀದಿ ಬದಿ ವ್ಯಾಪಾರಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಯಾರ ಜೊತೆ ನೀವು ವಾದ ವಿವಾದ ಮಾಡಿದ್ರೆ ಇವತ್ತು ನಿಮ್ಗೆ ಜಯ ಸಿಗ್ತಕ್ಕಂತ ಶುಭ ದಿನ ಇವತ್ತು ನಿಮ್ದಾಗತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಏಳು. ಕುಂಭರಾಶಿ. ಕುಂಭರಾಶಿಗೆ ಇವತ್ತು ಷಷ್ಠಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಹಣದ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂತ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಅದಾದ ನಂತರ ಇವತ್ತು ಆಭರಣ ಖರೀದಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ವಾಹನದಿಂದ ಪೆಟ್ಟಾಗುವ ಸಾಧ್ಯತೆ ಇರೋದ್ರಿಂದ ಹುಷಾರಾಗಿ ಇವತ್ತು ಇರ್ಬೇಕು. ಇವತ್ತು ಎಳ್ಳೆಣ್ಣೆ ದೀಪವನ್ನ ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಲಗ್ನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ವಿದೇಶದಲ್ಲಿರ್ತಕ್ಕಂಥ ಮಕ್ಕಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಇವತ್ತು ಮಕ್ಕಳಿಂದ ನಷ್ಟ ಆಗುತ್ತೆ. ಮಕ್ಕಳು ಕೇಳ್ತಕ್ಕಂಥ ವಸ್ತು ಕೊಡಿಸೋದ್ರಿಂದ, ಇಲ್ಲ ಮಕ್ಕಳು ನಿಮಗೆ ಗೊತ್ತಿಲ್ಲದೆ ಹಣ ತಗೊಂಡೋಗಿ ಖರ್ಚು ಮಾಡ್ಕೊಂಡ್ ಬರೋದು, ಇಲ್ಲ ಯಾರಿಗಾದ್ರೂ ಆಕ್ಸಿಡೆಂಟ್ ಮಾಡಿ ಅವ್ರಿಗೆ ನೀವು ಪೆನಾಲ್ಟಿ ಕಟ್ಟೋದ್ರಿಂದ ಸ್ವಲ್ಪ ಹಣ ಸಮಸ್ಯೆ ಬರುತ್ತೆ. ಇವತ್ತು ನೇಕಾರರಿಗೆ, ಶಿಲ್ಪಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಯಾರಾದ್ರೂ ವಿಶೇಷವಾಗಿ ಹೂಡಿಕೆ ಮಾಡಬೇಕು ಅಂತಿದ್ರೆ, ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತಿದ್ರೆ ಅಂತ ಅಂತ ಕೆಲಸಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಹನ್ನೆರಡು ರಾಶಿಗಳವರು ಅಶುಭ ಫಲವನ್ನ ನಿವಾರಣೆ ಮಾಡ್ಲಿಕ್ಕೆ ಎಲ್ಲರೂ ಸಹ ಇವತ್ತು ದೇವಿ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚೋದ್ರಿಂದ ಹನ್ನೆರಡು ರಾಶಿಗೂ ಸಹ ಎಲ್ಲಾ ರೀತಿ ದೋಷ ಪರಿಹಾರ ಆಗಿ ಎಲ್ಲಾ ರೀತಿ ಶುಭ ಫಲವನ್ನು ಹೊಂದಬಹುದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಯಾರ ಮನೆಯಲ್ಲಿ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ಆಗ್ತಾ ಇದೆ, ದೃಷ್ಟಿದೋಷ ಸಮಸ್ಯೆ ಆಗ್ತಾ ಇದೆ, ಹಠ ಮಾಡ್ತಾರೆ, ಕರೆಕ್ಟಾಗಿ ಹಾಲು ಕುಡಿಯಲ್ಲ, ನಿದ್ದೆ ಮಾಡಲ್ಲ, ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಸಾಯಂಕಾಲ ಸಮಯದಲ್ಲಿ ಒಂದು ಮಣ್ಣಿನ ಬಟ್ಲಲ್ಲಿ ಹಾಲನ್ನ ತಗೊಂಡು, ಹಸು ಹಾಲು ತಗೊಂಡು ಒಂಬತ್ತು ಬಾರಿ ನೀಳಿಸಿ ಆ ಹಾಲನ್ನ ಕಪ್ಪು ನಾಯಿಗೆ ಇಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗಿ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡುತ್ತೆ, ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ನೀವು ಸಹ ನಿಮ್ಮ ನಿಮ್ಮ ಮಕ್ಕಳ ಜಾತಕವನ್ನ ಪರಿಶೀಲನೆ ಮಾಡಿಸ್ಬೇಕು ಅಂತಂದ್ರೆ, ಇಲ್ಲ ನಮ್ಮ ಜಾತಕ ಇಲ್ಲ, ಡೇಟ್ ಆಫ್ ಬರ್ತ್ ಟೈಮು ಅಷ್ಟೇ ಇದೆ ಅಂತಂದ್ರೆ, ನೀವು ನೇರವಾಗಿ ನಮ್ಮ ಕಚೇರಿ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ರಾಮಲಿಂಗಾಪುರ ಇರ್ತಕ್ಕಂಥ ನಮ್ಮ ಕಚೇರಿಗೆ ನೇರವಾಗಿ ಭೇಟಿ ಕೊಟ್ಟು ಆ ಜಾತಕವನ್ನ ಪರಿಶೀಲನೆ ಮಾಡಿಸ್ಬೋದು. ಇಲ್ಲ ನಮಗೆ ದೂರ ಆಗುತ್ತೆ ಕಷ್ಟ ಅಂತಂದ್ರೆ ಫೋನಿನ ಮುಖಾಂತರ ಸಹ ನಿಮ್ಮ ಜಾತಕಗಳನ್ನ ತೋರಿಸಿ ಅದರ ವಿವರಣೆಯನ್ನ ತಿಳ್ಕೊಬೋದು. ನಮಸ್ಕಾರ.